homa ಮಾಡಿ ಅವ್ರ ಮನೇಲಿರೋ ಮಕ್ಳುಗಳಾಗಲಿ, ಅವ್ರ ಅಣ್ಣ ತಮ್ಮ ಅಕ್ಕ ತಂಗಿರು, ಅವ್ರ ಮನೇಲಿ ಹುಟ್ಟಿರೋ ಮಕ್ಳುಗಳಿಗೆ ಒಂದು IAS officer ಮಾಡಲಿ, ಒಂದು ಇನ್ಸ್ಪೆಕ್ಟರ್ ಮಾಡಲಿ, ಒಂದು ACP ಮಾಡಲಿ, ಒಂದು ಚೀಫ್ ಮಿನಿಸ್ಟರ್ ಸೀಟ್ ಕೊಡಿಸ್ಲಿ, ಇಲ್ಲ MLA ಮಾಡಲಿ, ಒಂದು ಸಚಿವರನ್ನ ಸಂಸದರನ್ನ ಮಾಡಲಿ, ಆಗುತ್ತಾ?
ಹ್ಞೂ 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 ಆಗಲ್ಲ ಆಗಲ್ಲ.
ಆಗಲ್ಲ.
ಹ್ಞೂ
ಅದೇ ಅವ್ರು ಬೇರೆ ಕಡೆ ಹೋಗಿ pooje ಮಾಡ್ಕೊಂಬಂದರೆ ಅವ್ರದ್ದು ತುಂಬ ದೊಡ್ಡ ಹೆಸರು ಇರುತ್ತೆ ಅವ್ರಿಗೆ.
ಹ್ಞೂ
ಈಗ CM ಮನೇಲಾಗಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳ ಮನೇಲಿ ಹೋಗಿ 2 ಅವರ್ pooje ಮಾಡಿದ್ರೆ ಅವ್ರ ಫೀಸ್ ಎಷ್ಟಿದೆ ಅಷ್ಟು ತಗೊಳ್ತಾರೆ.
ಹ್ಞೂ
ಅದೇ homa ಅಲ್ಲಿ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ.
ಹ್ಞೂ
ಇವ್ರ ಮನೇಲಿ 24 ಗಂಟೆ homa ಮಾಡಿ ಇವ್ರ ಮನೇಲಿರೋ ಮಕ್ಕಳುಗಳನ್ನ ಒಂದು ಉನ್ನತ ಸ್ಥಾನದಲ್ಲಿ ಇಡ್ಬೋದಾಗಿತ್ತಲ್ಲ, ಯಾಕೆ ಒಳ್ಳೇದಾಗಲಿಲ್ಲ?
ಆಗಲ್ಲ. ಹ್ಞೂ
ಅದೇ ಲಾಜಿಕ್ಕು. ತುಂಬ ಜನಕ್ಕೆ ಎಲ್ಲಿ ಒಳ್ಳೇದಾಗಿದೆ ಪುರೋಹಿತರಿಗೆ? ಎಷ್ಟು ಜನ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ, ಎಷ್ಟು ಜನ ಈಗ ಆ ಥರ ಲೆಕ್ಕ ನೋಡೋಕ್ಕಾಗ ಅವರೇ ಕೋಟ್ಯಾಧಿಪತಿಗಳಾಗಿರ್ಬೇಕಾಗಿತ್ತು.
ಆಗಿಲ್ಲ. ಡೈರೆಕ್ಟ್ ದೇವ್ರನ್ನ ಅವರೇ ಕೇಳ್ಕೊಬೇಕಾದ್ರೆ.
ಯಾಕಂದರೆ ದೇವರು ತುಂಬ ಹತ್ರನೇ ಇದ್ದಾರೆ, ದೇವ್ರಿಗೆ ಪ್ರತಿದಿನ ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತಾರೆ, ಮುಟ್ಟಿ ಅಭಿಷೇಕ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವ್ರಿಗೆ ಒಳ್ಳೇದಾಗಲಿಲ್ಲ? ಲಾಜಿಕ್ ತಿಳ್ಕೊಬೇಕು ಫಸ್ಟು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರ ಕಡೆಯಿಂದ ಒಬ್ಬರು ಪರಿಹಾರ ಪಡೆದಿರೋರು, ಅವ್ರು ಫಸ್ಟ್ ಮಾತಾಡ್ತಾವ್ರೆ, ಮಾತಾಡ್ಸೋಣ. ನಮಸ್ಕಾರ ಸರ್,
ನಮಸ್ಕಾರ ಗುರುಜಿ.
ಆರಾಮಿದ್ದೀರಾ?
ಹಾ, ಆರಾಮಾಗಿದ್ದೀವಿ.
ಸೊ ಯಾವ ಥರ ಸಮಸ್ಯೆ ಇತ್ತು, ramesh sharma ಅವರು ಯಾವ ಥರ ಪರಿಹಾರ ಕೊಟ್ಟರು, ಹೇಗಿದ್ದೀರಾ, ಈಗ ಹೇಗಿದೆ ಲೈಫು?
ನಮ್ಗೆ ಗುರುಜಿ ಸಾಲ ಜಾಸ್ತಿ ಆಗ್ಬಿಟ್ಟಿತ್ತು.
ಹಾಂ,
ಯಾವುದೇ ಕೆಲಸ ಮಾಡಿದ್ರು ಕೈ ಎತ್ತಿರ್ಲಿಲ್ಲ.
ಓಕೆ.
ಮತ್ತೆ ನಮ್ದು ಚಿಲ್ಲರೆ ಅಂಗಡಿ ಮತ್ತೆ ಫ್ಲೋರ್ ಮಿಲ್ ಇತ್ತು ಊರಲ್ಲಿ.
ಹಾಂ ಹಾಂ.
ಅದು ಬಿಸ್ನೆಸ್ ಎಲ್ಲ ಬಿದ್ದೋಯ್ತು, ನಮ್ಗೆ ಸಿಕ್ಕಾಪಟ್ಟೆ ತೊಂದ್ರೆನೂ ಆಯ್ತು. ಮನೆ ಕಟ್ಟಿದ್ವಿ, ಸಾಲ ಮಾಡ್ಕೊಂಡ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮಕ್ಳು ಎಜುಕೇಶನ್.
ಹ್ಞೂ
ಆಗ ನಿಮ್ಮ Swadesh Media ದಲ್ಲಿ ನೋಡ್ತಾ ಇರ್ತೀನಿ ನಾನು ಅಂಗಡಿಲಿ ಕುತ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಆ ಗುರುಜಿಗೆ ಮಾಡ್ದೆ ನಾನು.
ಓಕೆ.
ಅವ್ರು ಮಾಡದ್ ಕೊಟ್ಟು ಎಲ್ಲಾ ಹೇಳಿದ್ಮೇಲೆ ನಮ್ಗೆ ಅವ್ರು ಏನ್ ಹೇಳ್ತಾರ ಅದ್ ಫಾಲೋ ಅಪ್ ಮಾಡಿದ್ಮೇಲೆ ಸ್ವಲ್ಪ ಒಂದು 6 ಲಕ್ಷ ಸಾಲನು ತೀರಿದೆ.
ಹ್ಞೂ ಹ್ಞೂ ಸೂಪರ್.
ಆದ್ರೆ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಅವ್ರು ಹೇಳ್ದಂತ ಮೇರೆಗೆ ಎಲ್ಲಾನು ನಡ್ಕೊಂಡು ಹೋದ್ರೆ ಪಕ್ಕ ನಮ್ಗೆಲ್ಲ.
ಏನು ಕೆಲಸ ಮಾಡ್ತಾರೋ ಸರ್ ನೀವು?
ನಾವು ಒಂದು ಚಿಕ್ಕದು ಕ್ಯಾಂಟೀನು ಮತ್ತೆ ಫ್ಲೋರ್ ಮಿಲ್ ಇತ್ತು,
ಹಾಂ
ಅದ್ರಲ್ಲಿ ಹೆಂಗೋ ಮಾಡ್ಕೊಂಡು ಹೋಯ್ತಿದ್ವಿ.
ಹಾಂ.
ಮನೆ ಕಟ್ಟಿದ್ವಿ, ಮತ್ತೆ ಮಕ್ಳ ಎಜುಕೇಶನ್ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಮ್ಗೆ ಜಾಸ್ತಿ ಜನಗಳು ನಿಷ್ಠುರಕ್ ಜಾಸ್ತಿ ಆಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಈ ತರ ಎಲ್ಲ ಸಮಸ್ಯೆ ಆದಾಗ ಗುರಿ ನೋಡಿ ನಾನು ಕಾಲ್ ಮಾಡ್ದೆ,
ಹ್ಞೂ ಹ್ಞೂ
ನಮ್ಗೆಲ್ಲಾನು ಒಳ್ಳೇದಾಗ್ ಮಾಡ್ಕೊಟ್ರು.
ಹ್ಞೂ ಹ್ಞೂ
ಮತ್ತೆ ಒಂದ್ 6-7 ಇವಾಗ ನೆಮ್ಮದಿ ಇದೆ.
ಹ್ಞೂ
ಆಮೇಲೆ ನಮ್ಗೊಂದು ಬೂದ್ ಗುಂಬ್ಳು ಕಾಯ್ದು ಪರಿಹಾರ ಹೇಳಿದ್ರು.
ಹ್ಞೂ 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 ಹ್ಞೂ
ಒಂದು 2 ಸಲ ಕೊಳತೆ ಹೋಗಿ ತೋಟ ತೋಟ ನೀರು ಅನ್ಕೋದು ಗುರುಜಿ.
ಹ್ಞೂ ಹ್ಞೂ ಹ್ಞೂ
ಮೂರನೇ ಸಲ ಹಾಕಿದ್ಮೇಲೆ ಈಗೇನಿಲ್ಲ, ಎಲ್ಲ ತೊಂದ್ರೆ ಅದು ಕಟ್ತಂಗ್ ಕಟ್ತಂಗ್ ಎಲ್ಲ ಕ್ಲಿಯರ್ ಆಗಿದೆ.
Okay okay.
ಇವಾಗ ನಮ್ ಕನ್ಸಲ್ಲೂ ಇತ್ತಿಲ್ಲ ಮಳಿಗೆ ಮಾಡ್ತೀವಿ ಟೌನ್ ಅಲ್ಲಿ ಅಂತ. ನಮ್ ಮಳಿಗೆ ಹಾಕಿದ್ರು, ಅದು ಆಯ್ತು. ನಿನ್ನೆ ಶುಕ್ರವಾರ ಕೀ ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಯಾವ್ದಾರ ಒಂದ್ ಚಿಲ್ಲರೆ ಅಂಗಡಿ ಏನಾರ ಮಾಡೋಣ ಅಂತ ಅದಕ್ಕೂ ಅವ್ರಿಗೆ ಪರಿಹಾರಕ್ಕೆ ಫೋನ್ ಮಾಡಿದ್ದೆ ಗುರುಜಿ.
ಹ್ಞೂ ಹ್ಞೂ
ಆಯ್ತು ಮಾಡಿ ನಾನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಅವ್ರಿಗೆ ಎಷ್ಟ್ ಹೇಳಿದ್ರು ತೀರ್ದು. ನಮ್ ಭಾಗಕ್ಕೆ ದೊಡ್ಡ ದೇವ್ರೆ, ಆ ತರ ನಮ್ಗೆ ಪರಿಹಾರ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಹೇಳ್ದ ಎರಡೇ ನಾನು ಈಗ ಬಿಟ್ಟಿರೋ ತಮಿಳ್ನಾಡಲ್ಲಿ ದೇವಸ್ಥಾನ ಕೇಳಿದ್ರು, ಅದೊಂದು ಹೋಗಕ್ ಆಗಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಹೋದ್ರೆ ಇನ್ನೂ ಎಫೆಕ್ಟ್ ಆಗೋದು.
ಹ್ಞೂ
ಆ ತರ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಅವ್ರಿಗೆ ಎಷ್ಟ್ ಹೇಳಿದ್ರು ತೀರ್ದು ನಮನಗಳ ಅವ್ರನ್ನ.
ಅಂದರೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ಆಗೈತೆ.
ಚೆನ್ನಾಗಿ ಪಿಕ್ ಆಯ್ತು. ಈಗ ನಾವ್ ಇಲ್ಲಿ ಟೌನ್ ಅಲ್ಲಿ ನಾವು ಮಳಿಗೆ ಮಾಡ್ತೀವಿ ಅಂತೆಲ್ಲ ಗೊತ್ತಿಲ್ವಲ್ಲ, ಆದ್ರೆ ಅದು ನಮ್ಗೆ ಎಫೆಕ್ಟ್ ಕೊಡ್ತಲ್ಲ.
ಹಾಂ, ಅದೊಂದು ಮಾಡ್ತಾಯಿದ್ದೀರ ಎಕ್ಸ್ಟ್ರಾ. ಹ್ಞೂ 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 ಮನೆ ಕಡೆ ಯಾವ ಥರ ವಾತಾವರಣ ಬದಲಾಗೈತೆ?
ಮನೆ ಕಡೆ ಈಗೆಲ್ಲ ನಮ್ ಮಕ್ಳು ಹೇಳಿದ ಮತ್ತೆ ಕೇಳ್ತಿರಲ್ಲ, ಇವಾಗೆಲ್ಲ ಆರಾಮಾಗಿದೆ. ನಮ್ಗೆ ಈ ತರ ಬಟ್ಟೆ ಹಾಕ್ಬೇಡಿ, ಈ ತರ ಗಾಡಿ, ಒಂದ್ ಗಾಡಿ ಇತ್ತು, ಆ ಗಾಡಿ ಕೊಟ್ಮೇಲೆ ನಮಗೆ ಪರವಾಗಿಲ್ಲ. ಈಗ ಒಂದ್ ಗಾಡಿ ಬೇರೆ ತಗೊಂಡೆ ಅವ್ರು ಹೇಳ್ತಾರ.
ಹ್ಞೂ ಹ್ಞೂ ಹ್ಞೂ
ಅವರು 8 ಪಕ್ಕ 4 ಇರ್ಬಾರ್ದು, 7 8 ಒಟ್ಟಿಗೆ ಇರ್ಬಾರ್ದು ಅಂತ ಎಲ್ಲಾನು ನಮಗೆ ಕೊಟ್ಟಿದ್ರು ಗುರುಜಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೊಬೈಲ್ number ಇದೇ number ಚೇಂಜ್ ಮಾಡ್ದೆ.
ಹ್ಞೂ
ಅವ್ರು ಹೇಳ್ದಂಗ ತಗೊಳಕ್ ಆಗಿಲ್ಲ, ಸದ್ಯಕ್ಕೆ ಚೇಂಜ್ ಮಾಡ್ದೆ. ಇವೆಲ್ಲ ಮಾಡ್ಕೊಂಡ್ಮೇಲೆ ಒಂದ್ ಹಂತಕ್ಕೆ ಬಂತು. ಈಗ ಮನೇಲೆಲ್ಲ ಸಮಾಧಾನವಾಗಿದೀವಿ, ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಮಗಳಿಗೆ ಅಪಾಯಿಂಟ್ ಆಯ್ತೆ, ಇಂಜಿನಿಯರಿಂಗ್ ಮಾಡಿಸಿದೆ, ಕ್ಯಾಂಪಸ್ ಸೆಲೆಕ್ಷನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಪರಿಹಾರ ತಗೊಂಡ್ಮೇಲೆ ನಮಗೆ ತುಂಬಾ ಖುಷಿ ಆಗಿದೆ, ಮತ್ತೆ ನೆಮ್ಮದಿ ಇದೆ.
ಹ್ಞೂ ಹ್ಞೂ
ಮನೇಲಿ ಅವಾಗ ಆಗೋದು ಬಿಡೋದು. ಆಮೇಲೆ ನಮ್ಗೆ ಕಕ್ಷಿದಾರ ಜಾಸ್ತಿ.
ಹ್ಞೂ
ಅವ್ರು ಏನ್ ಮಾಡಿದ್ರು ನಾವ್ ಇದುವರೆಗೂ ಏನು ಮಾಡ್ಸಕ್ ಹೋಗಿಲ್ಲ. ಗುರುಜಿ ಹೇಳಂಗೆ ಕೆಟ್ಟದ್ ಯಾವ್ದು ಕೇಳ್ಬೇಡಿ, ಒಳ್ಳೇದ್ಕೆ ಏನಾದ್ರು ಬನ್ನಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಆ ರೀತಿ ಮಾಡಿದ್ಮೇಲೆ ಅವ್ರವ್ರೇ ಏಟ್ ತಿಂದಿದ್ದಾರೆ.
ಹ್ಞೂ ಹ್ಞೂ
ಆ ತರ ಮಾಡ್ಕೊಂಡು ಹೋಗಿದ್ದೀವಿ. ಈಗ ಅಂಗಡಿ ಪರಿಹಾರಕ್ಕೆ ಅವ್ರಿಗೆ ಗುರುಜಿಗೆ ಹೇಳಿದ್ವಿ.
ಹ್ಞೂ ಹ್ಞೂ
ಇವಾಗ ಕ್ಲೀನ್ ಮಾಡ್ತಾ ಇದ್ವಿ, ಇಲ್ಲೇ ಹೊಳೆನರಸೀಪುರ ಟೌನ್ಗೆ ಬಂದಿದ್ವಿ.
ಹೌದಾ? Okay okay.
ಹೌದು, ಕ್ಲೀನ್ ಮಾಡ್ತಾ ಇದ್ವಿ. ಅವ್ರ ಆಶೀರ್ವಾದ ಇದೆ, ಇದೊಂದು ಕ್ವಿಕ್ ಆಗ್ಬಿಟ್ರೆ ನಮ್ಗೆ ಹೇಳಕ್ ತೀರ್ದು ಗುರುಜಿಗೆ.
ಹ್ಞೂ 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 ಹೊಳೆ ನರಸೀಪುರನಾ ನಿಮ್ಮದು?
ಹೌದು, ಹೊಳೆನರಸೀಪುರದಲ್ಲೇ ಮನೆ ಮಾಡಿದ್ವಿ.
ಓಕೆ. ಹ್ಞೂ ಸೊ ಎಲ್ಲ.
ಹೊಳೆನರಸೀಪುರ ಅಲ್ಲಿ ನಮ್ ಪಕ್ಕ ಒಂದ್ 7 ಕಿಲೋಮೀಟರ್ ನಮ್ ಊರು ಮೆಣಗನಹಳ್ಳಿ ಅಂತ.
ಹಾಂ ಹಾಂ ಹಾಂ.
ಅಲ್ಲಿಗೆ ಹೋಗಿ ಬಂದು ಮಾಡ್ತಿದ್ವಿ. ಹೆಂಗೋ ಅವ್ರ ಆಶೀರ್ವಾದದಿಂದ ಒಂದ್ ಮಳಿಗೆನೂ ಆಯ್ತು.
ಇದಕ್ಕೆ ಮೊದಲು ಯಾವ ಥರ ಇತ್ತು ಪರಿಹಾರ ತೊಗೊಳಕ್ಕೂ ಮೊದಲು?
ಮೊದಲು ಜಿಗುಪ್ಸೆ, ನಾನು ಹೋಗಿ ಸೂಸೈಡ್ ಮಾಡ್ಕೊಳ್ಳೋಣ ನನ್ ಮನ್ಸಲ್ಲೇ ಆ ತರ ಇತ್ತು.
ಹ್ಞೂ ಹ್ಞೂ
ಹೋಗಿ ಬಸ್ಗೆ ಹೊಡೆದ್ ಬಿಡೋದು.
ಹ್ಞೂ
ವಾರಕ್ಕೆ 2 ದಿವಸ 3 ದಿವಸ ಮನೇಲಿ ಪ್ರೋಕ್ಷಣೆ ವಿಚಾರ ಮಾಡಿದ್ಮೇಲೆ ಎಫೆಕ್ಟ್ ಚೆನ್ನಾಗ್ ಕೊಡ್ತು ನಮ್ಗೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ ಮನೆದೇವ್ರ ಮೇನು, ಮನೆ ದೇವ್ರಿಗೆ ಹುಣ್ಣಿಮೆ ಅಮಾವಾಸ್ಯೆಲಿ ನಾವು ಅವಾಗ ಹೋಯ್ತಿದ್ದೆ ವರ್ಷಕ್ಕೊಂದ್ಸರಿ.
ಹ್ಞೂ
ಇವಾಗ ಪ್ರತಿ ಹುಣ್ಣಿಮೆಗೂ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಹಾ.
ಸೊ ಎಲ್ಲ ಒಂದರಿಂದ ಒಂದರಿಂದ ಒಂದು ಎಲ್ಲವೂ ಸಪೋರ್ಟ್ ಆಗಿ ನಿಮಗೆ ಜೀವನ ನಡೀತಾ ಇದೆ ಈಗ.
ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಸಾಲನೂ ತೀರ್ಸಿ, ಸಾಲ ಇದೆ, ಆದ್ರೂ ಮೊದ್ಲಷ್ಟು ಜಿಗುಪ್ಸೆ ಇಲ್ಲ.
ತೀರ್ಸ್ಕೊಂತೀನಿ.
ಹಂತ ಹಂತವಾಗಿ ಎಲ್ಲ ಕ್ಲಿಯರ್ ಆಗಿ ಬರ್ತಾ ಇದೆ.
ಓಕೆ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಎಲ್ಲ ವ್ಯಾಪಾರ ವ್ಯವಹಾರಗಳೆಲ್ಲ ಚೆನ್ನಾಗಿ ನಡೀಲಿ.
ಖಂಡಿತ ನಡೀತದೆ. ಅವ್ರು ಏನ್ ಹೇಳ್ತಾರೋ ಅದ್ ಪಾಲಿಸ್ಬೇಕಷ್ಟೇ.
ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ಒಳ್ಳೇದಾಗ್ಲಿ, ನಮಸ್ತೆ, ನಮಸ್ತೆ, ನಮಸ್ತೆ.
ಸೊ ಅಂದರೆ ಇದು ಅವ್ರು ಹೇಳ್ತಾಯಿದ್ರು ಸೂಸೈಡ್ ಅಂದರೆ ಯಾವುದಾದ್ರೂ ಗಾಡಿ ಬಂದರೆ ಹೋಗಿ ಡಿಕ್ಕಿ ಇಕ್ಬಿಡ್ತಾ ಇದ್ನೆ, ಆ ಥರ ಮೈಂಡ್ ಸೆಟ್ ಇತ್ತು, ಎದರಲ್ಲೂ ಸಮಾಧಾನ ಇರಲಿಲ್ಲ, ವ್ಯಾಪಾರದಲ್ಲಿ ಫುಲ್ಲು ಸಾಲ ಮಾಡ್ಕೊಂಡು ಈಗ ತೀರಿಸ್ತಾ ಇದ್ದೀನಿ ಅಂತವ್ರೆ. ಈಗ ಒಂದು 6 ಲಕ್ಷ ಪರಿಹಾರ ಆದಮೇಲೆ ತೀರಿಸಿದ್ದೀನಿ ಅಂದರು. ಸೊ ಈಗ ಎಲ್ಲವೂ ಚೆನ್ನಾಗಿ ನಡೀತಾ ಇದೆ. ಹೊಸ್ದಾಗಿ ಇನ್ನೊಂದು ಮಳಿಗೆ ಮಾಡಿದ್ದೀನಿ, ತುಂಬ ಅಂದರೆ ಅಭಿವೃದ್ಧಿ ಕಂಡೈತೆ. ನಿಮಗೆ ಅವ್ರು ಫೋನ್ ಮಾಡಿದಾಗ ಏನು ನೀವು ಅಬ್ಸರ್ವ್ ಮಾಡಿದ್ರಿ ಅವರಲ್ಲಿ?
ಸರ್, ನಾನು ಹೇಳಿದೆ ಆವಾಗಲೇ, ಯಾರೇ ಫೋನ್ ಮಾಡಿದ್ರು ನನಗೆ ಫೋನ್ number ನೋಡಿದ್ರೆ ಸಾಕು, ಅವರ ಜೀವನ ಟೋಟಲಿ ಗೊತ್ತಾಗ್ಬಿಡುತ್ತೆ ಅಂತ. ಅವರು ಹೇಳಿದರು, ನಾನು ಎಲ್ಲೇ ಹೋದರೂ ಗಾಡಿ ಆಕ್ಸಿಡೆಂಟ್ ಆಗಿಬಿಡುತ್ತೆ ಅಂತ ಗಾಡಿ ಓಡಿಸ್ತಾ ಇದೆ, ಒಂದು ಗಾಡಿ ಸೇಲ್ ಮಾಡಿದ್ಮೇಲೆ ನಮ್ಗೆ ಒಳ್ಳೇದಾಯ್ತು ಅಂತ. ಅಲ್ಲಿ ತುಂಬ ಪ್ರಾಬ್ಲಮ್ ಇದ್ದಿದ್ದು ಅವ್ರ ಗಾಡಿ number, ಮೊಬೈಲ್ number ಮತ್ತು ಅವ್ರ ಜಾತಕ. ಅವ್ರಿಗೂ ಕೂಡ ತುಂಬ ನೆಗೆಟಿವ್ಸ್ ಇತ್ತು. ಒಂದು ಗಾಡಿ ಇಟ್ಕೊಂಡಿದ್ರು, ಕಾರೋ ಬೈಕೋ ಏನೋ ಇಟ್ಕೊಂಡಿದ್ರು. ಆ ಕಾರ್ ಬಂದಮೇಲೆ ಅವರು ತುಂಬ ಝೀರೋ ಬ್ಯಾಲೆನ್ಸಿಗೆ ಬಂದ್ಬಿಟ್ರು. ಅದರಲ್ಲಿ 8-4 ಇತ್ತು, 8 ಪಕ್ಕ 4, 4 ಪಕ್ಕ 8 ಬರಬಾರ್ದು ಅಂತ ನಾನು ತುಂಬ ಸತಿ ಹೇಳ್ತಾ ಇದ್ದೆ. ಅದೇ ನಂಬರೇ ಅವರು ಹೇಳಿದರು. ಆ ಕಾರ್ನ ಫಸ್ಟು ನಿಮ್ಮ ಮನೆಯಿಂದ ಯಾವಾಗ ಹೊರಗಡೆ ಹಾಕ್ತೀರೋ ಅವತ್ತಿಂದಾನೇ ನಿಮ್ಗೆ ಒಳ್ಳೇದಾಗೋದು, ಇಲ್ಲಾಂದರೆ ಇನ್ನೂ 10 ವರ್ಷ ಟೈಮ್ ಕೊಡ್ತೀನಿ ನೀವು ಓಕೆ ಅಂದರೆ ಎಲ್ಲಿ ಬೇಕಾದರೂ ಪರಿಹಾರ ತೊಗೊಳ್ಳಿ ಅಂತ ಹೇಳಿದೆ. ಆ ಗಾಡಿ ಆಚೆ ಹೋಯ್ತು, ನಾನು ಕೊಟ್ಟಿರೋ ಪರಿಹಾರಗಳು ಟೋಟಲ್ ಅವ್ರದ್ದು ಮೊಬೈಲ್ ನಂಬರಿಂದ ಹಿಡಿದು ಟೋಟಲ್ ಅವ್ರಿಗೆ ಪರಿಹಾರಗಳು ಯಾವ ಥರ ಏನೇನು ಕೊಡಬೇಕು ಅಂತ ಎಲ್ಲ ಪರಿಪೂರ್ಣವಾಗಿ ಪರಿಹಾರ ಕೊಟ್ಟೆ. 100% ಅವ್ರಿಗೆ ಕ್ಲಿಕ್ ಆಯಿತು. ತುಂಬ ಚೆನ್ನಾಗಾದ್ರು. ಬಿಸ್ನೆಸ್ಸಲ್ಲಿ ಲಾಸ್ ಇತ್ತು, 1 ರೂಪಾಯಿ ಕೂಡ ಬಿಸ್ನೆಸ್ ಆಗ್ತಾ ಇರಲಿಲ್ಲ. ಯಾವುದೋ ಒಂದು ಸಣ್ಣ ಅಂಗಡಿ ಇಟ್ಕೊಂಡಿದ್ರು, ಇವಾಗ ಒಂದು ಸಿಟಿ ಸೆಂಟ್ರಲ್ ಒಂದು ದೊಡ್ಡ ಮಳಿಗೆನೇ ಓಪನ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದು ಕೂಡ ಸಿಗುತ್ತೆ ಅಂತಾನೆ ಅವ್ರ ಗ್ಯಾರಂಟಿ ಇದ್ದಿಲ್ಲ, ಅದು ಕೂಡ ಸಿಕ್ತು ಅವ್ರಿಗೆ, ಸಿಗುತ್ತೆ ಹೋಗಿ ಅಂತ ಹೇಳಿದೆ. ಅದರಿಂದ ಅವ್ರಿಗೂ ವ್ಯಾಪಾರ ಅಭಿವೃದ್ಧಿ ಎಲ್ಲ ಚೆನ್ನಾಗಿದೆ. ತುಂಬ ಸಾಲಕ್ಕೆ ಸಿಕ್ಕಾಕೋಗ್ಬಿಟ್ಟಿದ್ರು, 1 ರೂಪಾಯಿ ಕೂಡ ಕೈಯಲ್ಲಿ ನಿಲ್ತಾ ಇರಲಿಲ್ಲ ಅವ್ರಿಗೆ. ಅದಕ್ಕೆ ನಾನು ಹೇಳ್ದಂಗೆ ಒಂದು ಮನುಷ್ಯಂದು ಟಾಪ್ ಟು ಬಾಟಮ್ ಚೆಕ್ ಮಾಡಿನೇ ಪರಿಹಾರ ಕೊಡಬೇಕು ಸರ್. ತುಂಬ ಜನ ಏನೋ ಒಂದು ಪರಿಹಾರ ಕೊಡ್ತಾರೆ, ಒಂದು ಮನುಷ್ಯನಿಗೆ ಬೇಸಿಕ್ ಪ್ರಾಬ್ಲಮ್ ಅನ್ನೋದಿರುತ್ತೆ, ಆ ಗ್ರಹಚಾರ ದೋಷ ಅನ್ನೋದು. ನನಗೆ ಗೊತ್ತಿರೋ ಪ್ರಕಾರ ಈ ಭಾರತ ದೇಶದಲ್ಲಿ ಬೆರಳೆಣಿಕೆ ಅಷ್ಟು ಜನಕ್ಕೆ ಆ ಗ್ರಹಚಾರ ದೋಷ, ಆ ಬೇಸಿಕ್ ಪ್ರಾಬ್ಲಮ್ ಕಂಡುಹಿಡಿಯೋಕ್ಕೆ ಗೊತ್ತಿರೋದು. ಅದ್ರಲ್ಲಿ ನಾನು ಒಬ್ಬ ಅನ್ಕೊಳ್ತೀನಿ, ಹಂಗಂತ ನನಗೆ ಇದು ಮಾಡ್ತಾ ಇಲ್ಲ, ಬಟ್ ಅದು ಜನನೇ ಹೇಳ್ತಾ ಇದ್ದಾರೆ. ತುಂಬ ಕಡೆ ಪರಿಹಾರಗಳು, ಸುಮಾರು ಕಡೆ ಹೋಗಿ ಪರಿಹಾರಗಳು ತಗೊಂಡಿದ್ದಾರೆ. ದೇವಸ್ಥಾನಗಳಾಯ್ತು, ತುಂಬ ಕಡೆ ಪರಿಹಾರಗಳು, ತುಂಬ ಜ್ಯೋತಿಷಿಗಳ ಕಡೆ ಪರಿಹಾರಗಳು ತಗೊಂಡಿದ್ದಾರೆ, ಎಲ್ಲೂ ಒಳ್ಳೇದಾಗಿಲ್ಲ. ತುಂಬ ಜನ ಎಲ್ಲ ಕಡೆ ಹೋಗಿ ಹೋಗಿ ಎಲ್ಲ ಸುಳ್ಳು ಮೋಸ, ಯಾರಿಗೇನು ಗೊತ್ತಿಲ್ಲ, ಮತ್ತೆ ನಮ್ಗೆ ಯಾಕೆ ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ. ಆ ಗ್ರಹಚಾರ ದೋಷ, ಆ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕೆ ಯಾರಿಗೂ ತುಂಬ ಜನಕ್ಕೆ ಗೊತ್ತಿಲ್ಲ. ಅವ್ರು ಕೊಡೋ ಪರಿಹಾರಗಳು ಅದಕ್ಕೆ ಏನು ವರ್ಕ್ ಆಗಲ್ಲ.
ಅದನ್ನ ಗ್ರಹಚಾರ ದೋಷ ಬೇಸಿಕ್ ಪ್ರಾಬ್ಲಮ್ ಇಂದ ಹೊರಗಡೆ ಬಂದ್ಮೇಲೆ ಆ ಕೊಡೋ ಪರಿಹಾರಗಳೆಲ್ಲ 100% ವರ್ಕ್ ಆಗುತ್ತೆ. ಇವ್ರಿಗೂ ಅದೇ ಪ್ರಾಬ್ಲಮ್ ಇದ್ದಿದ್ದು. ಗಾಡಿ number ಕೆಟ್ಟಿತ್ತು, ಅವ್ರ ಕಾರ್ number ಕೆಟ್ಟಿತ್ತು, ಮೊಬೈಲ್ number ಅಂತೂ ಮೊದಲೇ ಕೆಟ್ಟಿತ್ತು. ಎಲ್ಲ ಚೇಂಜ್ ಮಾಡಿ ಅವ್ರಿಗೆ ಒಳ್ಳೊಳ್ಳೆ ಪರಿಹಾರಗಳೆಲ್ಲ ನೀಟಾಗಿ ತಿಳಿಸ್ಕೊಟ್ಟೆ. ಮತ್ತೆ ಅವರು ಹೇಳ್ತಾ ಇದ್ರು ಬೂದ್ ಕುಂಬಳಕಾಯಿ ನೀರ್ ತರ ಸುರಿತಾ ಇತ್ತು ಅಂತ. ಅದು ಯಾಕೆ ಸುರಿಯುತ್ತೆ ಅಂದ್ರೆ, ಒಂದು ಮನೆಯಲ್ಲಾಗ್ಲಿ, ಒಂದು ಜಾಗದಲ್ಲಾಗ್ಲಿ, ಒಂದು ಅಂಗಡಿ, ಮಳಿಗೆ, ಫ್ಯಾಕ್ಟ್ರಿ ಎಲ್ಲೇ ಇರಲು ಅತಿ ಹೆಚ್ಚು ನೆಗೆಟಿವ್ಸ್ ಇದ್ರೆ ಬೂದ್ ಕುಂಬಳಕಾಯಲ್ಲಿ ಗೊತ್ತಾಗುತ್ತೆ ಸೂಚನೆ. ಅದು ಸೂಕ್ಷ್ಮ ಅಲ್ಲೇ ಗೊತ್ತಾಗುತ್ತೆ. ಒಂದು ಬೂದ್ ಕುಂಬಳಕಾಯಿನ ಕಟ್ಟಿದ ತಕ್ಷಣ ಅದು ಬೇಗ ಕೊಳ್ತೋಗ್ಬಿಡುತ್ತೆ. ಇಲ್ಲ ಅಂದ್ರೆ ಅದರಲ್ಲಿ ನೀರ್ ತರ ಗೀವ್ ತರ ನೀರ್ ಸುರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಅತಿ ಹೆಚ್ಚು ನೆಗೆಟಿವ್ ಇದೆ ಅಂತ. ಅದನ್ನ ಮತ್ತೆ ಅದನ್ನ ಯಾವ ತರ ಶುದ್ಧಿ ಮಾಡ್ಕೋಬೇಕಂತ ನಾನು ಕಳೆದ ಎಪಿಸೋಡಲ್ಲೆಲ್ಲ ಹೇಳಿದ್ದೀನಿ. ಇಲ್ಲ ನಮ್ಮ ವೀಕ್ಷಕರು ಬೇಕಾದ್ರೆ ತಿಳ್ಕೊಬೇಕು. ಅದನ್ನ ಅದೇ ತರನೇ ಅದು ಹೋಗ್ತಾ ಇದ್ರೆ ಮತ್ತೆ ನಾವು ತಗೊಂಬಂದ್ ತಗೊಂಬಂದ್ ಕಟ್ತಾ ಇರ್ಬೇಕು. ಅದನ್ನ ಶುದ್ಧಿ ಮಾಡಿ ಕಟ್ಟಬೇಕು. ಅದಕ್ಕೆ ಪ್ರತಿ ದಿನ ತಗೊಂಬಂದ್ ಕಟ್ಬಿಡೋದಲ್ಲ ಸುಮ್ಮನೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ, ಈಗ ನಾವು ಒಂದು ಯಾವುದೇ ಒಂದು ಐಟಮ್ನ ತಗೋಬೇಕಾದ್ರೆ, ಒಂದು ಏನೇ ಮಾಡ್ಬೇಕಾದ್ರೂ ಶುದ್ಧಿ ಅನ್ನೋದು ಇರುತ್ತೆ ಅದಕ್ಕೆ. ಆ ಶುದ್ಧಿ ಮಾಡಿ ಅದಕ್ಕೆ ಪರಿಪೂರ್ಣವಾಗಿ ಪರಿಹಾರ ಕೊಟ್ಟು ಫಲ ಕೊಟ್ರೇನೆ ಅದು ನಮಗೆ ಫಲ ಕೊಡೋದು. ಎರಡು ಸತಿನೂ ಅಲ್ಲಿ ನೆಗೆಟಿವ್ ಅತಿ ಹೆಚ್ಚಿತ್ತು. ಎರಡು ಸತಿನೂ ಬೂದ್ಗುಂಬಳಕಾಯಲ್ಲಿ ಅವ್ರಿಗೆ ಸೂಕ್ಷ್ಮ ಗೊತ್ತಾಯ್ತು. ಮತ್ತೆ ನಾನು ಅದಕ್ಕೆ ಬೇರೆ ಪರಿಹಾರ ಕೊಟ್ಟು ಬೇರೆ ತರ ಮಾಡಿ ಅಂತ ಹೇಳಿ ಅದಕ್ಕೆ ಪರಿಪೂರ್ಣವಾಗಿ ಪರಿಹಾರ ಕೊಟ್ಟೆ. ಆ ಬೂದ್ಗುಂಬಳಕಾಯಿ ಈಗ ಒಂದು ಬೂದ್ಗುಂಬಳಕಾಯಿಂದಾನೇ ಒಳ್ಳೇದಾಗ್ಬಿಡಿಲ್ಲ ಅವ್ರಿಗೆ, ಬಟ್ ಎಲ್ಲಾನು ಸೇರಿ ಒಳ್ಳೇದಾಗುತ್ತೆ. ಬಟ್ ನೆಗೆಟಿವ್ ಇದ್ದಾಗ ಬೂದ್ಗುಂಬಳಕಾಯಿ ಕೊಳ್ತೋಗ್ಬಿಡುತ್ತೆ.
ಸೊ ಅದು ಬರೀ ತೋರಿಸುತ್ತೆ ಅಷ್ಟೇ, ಸಿಂಪ್ಟಮ್ಸ್, ಬಟ್ ಅದೇನು ಒಳ್ಳೇದು ಮಾಡೋಲ್ಲ ಅಲ್ಲಿ.
ಆ ಬೂದ್ಗುಂಬಳಕಾಯಿ ಕೊಳಿತಾ ಇದ್ರೆ ಅವ್ರ ಮನೇಲಿ ಏನು ಒಳ್ಳೇದಾಗಲ್ಲ, ವ್ಯಾಪಾರ ಅಭಿವೃದ್ಧಿ ಆಗಲ್ಲ, ಹಣಕಾಸಿನ ಅಭಿವೃದ್ಧಿ ಇರಲ್ಲ, ನೆಮ್ಮದಿ ಇರಲ್ಲ, ದುಡ್ಡು ನಿಲ್ಲಲ್ಲ ಮನೆಯಲ್ಲಿ.
ಸೊ ಇವ್ರಿಗೇನಾದರೂ ಆ ಥರ ಪ್ರಯೋಗ ಆಗಿತ್ತಾ?
ಇವ್ರಿಗೆ ಪ್ರಯೋಗ ಆಗಿತ್ತ ಅಂದ್ರೆ ನಾನು ಅದನ್ನ ಅವ್ರು ಕೇಳಕ್ ಹೋಗ್ಲಿಲ್ಲ ನಾನು ಅವ್ರಿಗೆ.
ಯಾಕಂದ್ರೆ ಬೂದ್ ಕುಂಬಳಕಾಯಿ ಹೋಯ್ತು ಅಂತ ಹೇಳ್ತಾ
ಬೂದ್ಗುಂಬಳಕಾಯಿ ಅದು ಬಂದು ಅವ್ರಿಗೆ ಮನುಷ್ಯನಿಗೆ ಪ್ರಯೋಗ ಆದಾಗ ಬೂದ್ಗುಂಬಳಕಾಯಲ್ಲಿ ತೋರ್ಸಲ್ಲ, ಆ ಜಾಗಕ್ಕೆ ಪ್ರಯೋಗ.
ಮನೆಗೆ.
ಈಗ ಅಂಗಡಿ ಇರುತ್ತೆ, ಮಳಿಗೆ ಇರುತ್ತೆ, ಒಂದು ಫ್ಯಾಕ್ಟ್ರಿ ಇರುತ್ತೆ, ಮನೆಗಿರುತ್ತೆ. ಮನೆ ನೆಗೆಟಿವ್ ಎನರ್ಜಿ, ಮನೆಯಲ್ಲಿ ಭೂಮಿ ದೋಷ ಇದ್ದಾಗ ಬೂದ್ಗುಂಬಳಕಾಯಲ್ಲಿ ತೋರಿಸ್ಬಿಡುತ್ತೆ ಸೂಕ್ಷ್ಮ. ಅವಾಗ ಅದನ್ನ ಬೇರೆ ತರ ಶುದ್ಧಿ ಮಾಡಿ ಕಟ್ಟಬೇಕು. ಅದು ಶುದ್ಧಿ ಮಾಡಿ ಕಟ್ಟಿದಂಗೆಲ್ಲ ಅದು ಹೋಗ್ತಾ ಇದ್ರೆ ಅದು ಈ ನೆಗೆಟಿವ್ ಎಲ್ಲ ಅದು ಹೇಳ್ಕೊಳ್ತಾ ಇರುತ್ತೆ.
ಕಟ್ತಾ ಇರಬೇಕು.
ಕಟ್ತಾ ಇರಬೇಕು. ಅದು ಬೇರೆ ಬೇರೆ ತರ ಶುದ್ಧಿ ಮಾಡಿ ಕಟ್ತಾ ಇರಬೇಕು. ಆ ಶುದ್ಧಿ ಮಾಡ್ಕೊಳ್ಳೋಕೆ ಒಂದು ತಂತ್ರ ಇದೆ. ಆ ತರ ಪ್ರಯೋಗದಿಂದ ಮಾಡಿ ಅದನ್ನ ಶುದ್ಧಿ ಮಾಡಿ ಕಟ್ತಾ ಇದ್ರೆ ಈ ಭೂಮಿಲಿರೋ ದೋಷ ಎಲ್ಲ ಅದು ಎಳ್ಕೊಂಡು ಕೊಳ್ತೋಗೋದು ನಮ್ಗೆ ಸೂಚನೆ ತೋರಿಸ್ತಾ ಇರುತ್ತೆ. ಅವಾಗ ಚೇಂಜ್ ಮಾಡ್ತಾ ಇರ್ಬೇಕು. ಕೊಳ್ತೈತಲ್ಲ ಅಂತ ಏನ್ ಬಾಧೆ ಪಡೋದೇನ್ ಬೇಕಾಗಿಲ್ಲ. ಈಗ ನಮ್ಗೆ ಏನಾದ್ರೂ ಕಾಯಿಲೆ ಬಂದ್ರೆ ನಾವು ಇಮಿಡಿಯೇಟ್ ಆಗಿ ತೋರಿಸ್ಕೊಂಡು ಹೆಂಗ್ ವಾಸಿ ಮಾಡ್ಕೊಳ್ತೀವ, ಅದೇ ತರ ನಮ್ಗೆ ನೆಗೆಟಿವ್ ಎನರ್ಜಿ ಬಂತ ಇಲ್ಲ ಬೇಕಾದವ್ರ ಹತ್ರ ನಾವು ಗೊತ್ತಿರೋರ ಹತ್ರ ತೋರಿಸಿ ಒಳ್ಳೇದ್ ಮಾಡಿಸ್ಕೋಬೇಕು. ಬೂದ್ಗುಂಬಳಕಾಯಿ ಕೊಳ್ತಾ ಇದೆಯಲ್ಲಪ್ಪ, ನಮ್ಮ ಮನೇಲಿ ಏನೋ ನೆಗೆಟಿವ್ ಸೇರ್ಕೊಬಿಟ್ಟಿದೆ, ಭಯ ಪಡೋ ಅವಶ್ಯಕತೆ ಏನಿದೆ? ಮತ್ತೆ ಯಾರಿಗೋ ಗೊತ್ತಿರೋರ್ನ ಕೇಳಬೇಕು ಯಾಕೆ ಈ ತರ ಆಗ್ತಾ ಇದೆ ಅಂತ. ಅದಕ್ಕೆ ಪರಿಹಾರ ತಗೊಂಡು ಮುಂದುವರೆದ್ರೆ 100% ಒಳ್ಳೇದಾಗುತ್ತೆ.
ಸೊ ಧೈರ್ಯವಾಗಿರ್ಬೇಕು, ಭಯ ಪಡಂಗಿಲ್ಲ.
ಭಯ ಯಾಕೆ ಸರ್ ಪಡ್ಬೇಕು? ಒಂದೂರ್ಗೆ ಹೋಗೋಕೆ 10 ದಾರಿ ಇರುತ್ತೆ, ಒಂದೂರ್ಗೆ ಹೋಗೋಕೆ 15-20 ದಾರಿ ಇರುತ್ತೆ, ಒಂದೂರ್ಗೆ ಒಂದೇ ದಾರಿ ಇರಲ್ಲ. ಅದೇ ತರನೇ ಒಂದು ಮನುಷ್ಯನ ಕಷ್ಟ ಅಂತ ಬಂದಾಗ ಯಾವುದೇ ತರ ಇದ್ದಾಗ ಅದಕ್ಕೊಂದು 10 ತರ ದಾರಿ ಇರುತ್ತೆ. ಎಲ್ಲ ಒಂದ್ ಕಡೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಮನುಷ್ಯನ್ಗೆ ಕಷ್ಟ ಅನ್ನೋದು ಬಂದಾಗ ಒಂದು ಗರಿಕೆ ಹುಲ್ಲಲ್ಲಿ ಕಷ್ಟ ಹೋಗುತ್ತೆ, ಅದು ಎಲ್ಲಿ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಸೊ ಹುಡ್ಕೋಬೇಕು.
ಜನ ತುಂಬ ಕಡೆ ಓಡಾಡ್ತಾರೆ, ಸುತ್ತಾಡ್ತಾರೆ, ಹತ್ತಾರು ದೇವಸ್ಥಾನಗಳು ಹೋಗ್ತಾ ಇರ್ತಾರೆ.
ಹ್ಞೂ
ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗಬೇಕಾಗಿತ್ತಲ್ವಾ, ಯಾಕೆ ಒಳ್ಳೇದಾಗಿಲ್ಲ?
ಹ್ಞೂ
ಮತ್ತು ನಮ್ಮ ಹತ್ರ ಬಂದಾಗೆ ಕೆಲವ್ರಿಗೆ ಯಾಕೆ ಒಳ್ಳೇದಾಗಿದೆ? ಇಷ್ಟು ವರ್ಷ ಸುಮಾರು ಕಳೆದ 10-15 ವರ್ಷದಿಂದನೂ ಒಳ್ಳೇದಾಗಲಿಲ್ಲ, ಇವ್ರ ಹತ್ರ ಹೋದ್ಮೇಲೆ ನಮ್ಗೆ ಒಳ್ಳೇದಾಯ್ತಂತ ನಮ್ಮ ವೀಕ್ಷಕರು ಯಾಕೆ ಹೇಳ್ತಾರೆ?
ಹ್ಞೂ ಹ್ಞೂ
ಅದು ಪರಿಹಾರ ಸಿಕ್ಕಿರಲ್ಲ ಅವ್ರಿಗೆ. ಆ ಬೇಸಿಕ್ ಪ್ರಾಬ್ಲಮ್ ಯಾರು ಕಂಡುಹಿಡ್ದು ಹೇಳಿರಲ್ಲ ಅವ್ರಿಗೆ.
ಹ್ಞೂ.
ಅದು ಮೇನ್ ಇಂಪಾರ್ಟೆಂಟು.
ಸೊ ಸುಮ್ಮನೆ ಅದು ಗೊತ್ತಿಲ್ಲದಿರೇ ಸುಮ್ಮನೆ ಖಾಲಿಯಾಗಿ ದೇವಸ್ಥಾನಕ್ಕೆ ಹೋದರೂ ಒಳ್ಳೇದಾಗಲ್ಲ. ಏನಾದರೂ ಅಲ್ಲಿ ಹೋಗಿ ಇಂಥದ್ದು ಪರಿಹಾರ ಮಾಡಿರಿ ಅಂತ ಸೂಚನೆ ಕೊಟ್ಟಾಗ ಆ ಪರಿಹಾರ ಮಾಡಿದ್ರೆ ಒಳ್ಳೇದಾಗುತ್ತೆ.
ಇದಕ್ಕೊಂದು ಟೈಮ್ ಇದ್ದರೆ ಒಂದು 2 ನಿಮಿಷ ನಾನು ಒಂದು ಇಡೀ ಗೊತ್ತಾಗೋ ಥರ ಹೇಳ್ತೀನಿ ನಮ್ಮ ವೀಕ್ಷಕರಿಗೆ.
ಹೇಳಿ ಹೇಳಿ, ಹಾಂ ಹೇಳಿ.
ಇದೊಂದು ಲಾಜಿಕ್ಕು, ನಮ್ಮ ವೀಕ್ಷಕರು ಎಲ್ಲರೂ ಇದೊಂದು ಲಾಜಿಕ್ ತಿಳ್ಕೋಬೇಕು.
ಹ್ಞೂ ಹ್ಞೂ
ನಾನು ಹೇಳೋದು ಏನಪ್ಪ ಲಾಜಿಕ್ ಅಂತಂದರೆ, ಈಗ ನಮ್ಮ ಭಾರತ ದೇಶದಲ್ಲೇ, ಕರ್ನಾಟಕದಲ್ಲಾಗಲಿ ಭಾರತ ದೇಶದಲ್ಲೇ number 1 ದೊಡ್ಡ homa ಮಾಡೋರು ಒಂದು ಪುರೋಹಿತರು ಇರ್ಬೋದು, ಯಾರೋ ಒಬ್ಬರು ವಿದ್ವಾಂಸರು ಇರ್ಬೋದು.
ಹ್ಞೂ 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 ಹ್ಞೂ
ನಾನು ಹೇಳೋದು ಅವ್ರ ಮನೆಯಲ್ಲಿ ಒಂದು 501 ಜನ ಪುರೋಹಿತರನ್ನ, ತುಂಬ ದೊಡ್ಡ ದೊಡ್ಡ ವಿದ್ವಾಂಸರನ್ನ ಕರ್ಕೊಂಬಂದು 24 ಗಂಟೆ ಒಂದು ನಿಮಿಷ ಬಿಡ್ದೀರ 24 ಗಂಟೆ ಅವ್ರ ಮನೇಲಿ homa ಮಾಡಲಿ, ಇಲ್ಲ ಅವ್ರ ಸ್ಥಳದಲ್ಲಿ homa ಮಾಡಲಿ, homa ಮಾಡಿ ಅವ್ರ ಮನೇಲಿರೋ ಮಕ್ಳುಗಳಾಗಲಿ, ಅವ್ರ ಅಣ್ಣ ತಮ್ಮ ಅಕ್ಕ ತಂಗಿರು, ಅವ್ರ ಮನೇಲಿ ಹುಟ್ಟಿರೋ ಮಕ್ಳುಗಳಿಗೆ ಒಂದು IAS officer ಮಾಡಲಿ, ಒಂದು ಇನ್ಸ್ಪೆಕ್ಟರ್ ಮಾಡಲಿ, ಒಂದು ACP ಮಾಡಲಿ, ಒಂದು ಚೀಫ್ ಮಿನಿಸ್ಟರ್ ಸೀಟ್ ಕೊಡಿಸ್ಲಿ, ಇಲ್ಲ MLA ಮಾಡಲಿ, ಒಂದು ಸಚಿವರನ್ನ ಸಂಸದರನ್ನ ಮಾಡಲಿ.
ಹ್ಞೂ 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 ಹ್ಞೂ. ಆಗಲ್ಲ, ಆಗಲ್ಲ.
ಆಗುತ್ತಾ? ಆಗಲ್ಲ.
ಹ್ಞೂ
ಅದೇ ಅವ್ರು ಬೇರೆ ಕಡೆ ಹೋಗಿ ಪೂಜೆ ಮಾಡ್ಕೊಂಬಂದರೆ ಅವ್ರದ್ದು ತುಂಬ ದೊಡ್ಡ ಹೆಸರು ಇರುತ್ತೆ ಅವ್ರಿಗೆ.
ಹ್ಞೂ
ಈಗ CM ಮನೇಲಾಗಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳ ಮನೇಲಿ ಹೋಗಿ 2 ಅವರ್ ಪೂಜೆ ಮಾಡಿದ್ರೆ ಅವ್ರ ಫೀಸ್ ಎಷ್ಟಿದೆ ಅಷ್ಟು ತಗೊಳ್ತಾರೆ.
ಹ್ಞೂ
ಅದೇ homa ಅಲ್ಲಿ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ. ಇವ್ರ ಮನೇಲಿ 24 ಗಂಟೆ homa ಮಾಡಿ ಇವ್ರ ಮನೇಲಿರೋ ಮಕ್ಕಳುಗಳನ್ನ ಒಂದು ಉನ್ನತ ಸ್ಥಾನದಲ್ಲಿ ಇಡ್ಬೋದಾಗಿತ್ತಲ್ಲ, ಯಾಕೆ ಒಳ್ಳೇದಾಗಲಿಲ್ಲ?
ಹ್ಞೂ ಹ್ಞೂ. ಆಗಲ್ಲ. ಹ್ಞೂ ಹ್ಞೂ
ಅದೇ ಲಾಜಿಕ್ಕು. ಅವ್ರಿಗೆ ಅಲ್ಲಿ ನೆಗೆಟಿವ್ಸ್ ಇರುತ್ತೆ. ಅವ್ರು ಹೋಗಿ ಬೇರೆ, ಈಗ ನೋಡಿ ನಾವು ವರ್ಷ ಪೂರ್ತಿ ದೇವಸ್ಥಾನಕ್ಕೆ ಹೋಗಲ್ಲ, ಒಂದ್ ದಿವಸ ಹೋಗಿ ಕೈ ಮುಗಿದು ಬಂದಿದ ತಕ್ಷಣ ನಮ್ಗೆ ಒಳ್ಳೇದಾಗುತ್ತೆ.
ಹ್ಞೂ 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 ಹ್ಞೂ.
ಅದೇ 24 ಗಂಟೆ ದೇವ್ರ ಪೂಜೆ ಮಾಡ್ತಾನೆ ಇರ್ತಾರೆ ಒಬ್ರು ಪುರೋಹಿತರು.
ಹೌದು.
24 ಗಂಟೆ ದೇವ್ರಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ.
ಹ್ಞೂ
24 ಗಂಟೆ ಪ್ರತಿಯೊಬ್ಬರು ಹೋಗಿದ ತಕ್ಷಣ ಅಭಿಷೇಕ, ಹೂವು, ಅಲಂಕಾರ ಎಲ್ಲ ಪೂಜೆ ಹವನ ಅವಧಿಗಳು ಮಾಡ್ತಾ ಇರ್ತಾರೆ.
ಹ್ಞೂ.
24 ಗಂಟೆ ದೇವಸ್ಥಾನದ ಒಳಗಡೆನೇ ಇರ್ತಾರೆ.
ಹೌದು.
ತುಂಬ ಜನಕ್ಕೆ ಎಲ್ಲಿ ಒಳ್ಳೇದಾಗಿದೆ ಪುರೋಹಿತರಿಗೆ? ಎಷ್ಟು ಜನ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ, ಎಷ್ಟು ಜನ ಈಗ ಆ ಥರ ಲೆಕ್ಕ ನೋಡೋಕ್ಕಾದ್ರೆ ಅವರೇ ಕೋಟ್ಯಾಧಿಪತಿಗಳಾಗಿರ್ಬೇಕಾಗಿತ್ತು.
ಆಗಲಿಲ್ಲ. ಡೈರೆಕ್ಟ್ ದೇವ್ರನ್ನ ಅವರೇ ಕೇಳ್ಕೊಬೇಕಾಗಿತ್ತು.
ಯಾಕಂದರೆ ದೇವರು ತುಂಬ ಹತ್ರನೇ ಇದ್ದಾರೆ.
ಹ್ಞೂ
ದೇವ್ರಿಗೆ ಪ್ರತಿದಿನ ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತಾರೆ, ಮುಟ್ಟಿ ಅಭಿಷೇಕ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಯಾಕೆ ಅವ್ರಿಗೆ ಒಳ್ಳೇದಾಗಲಿಲ್ಲ? ಲಾಜಿಕ್ ತಿಳ್ಕೊಬೇಕು ಫಸ್ಟು. ಅಂದರೆ ಅವ್ರದ್ದು ಜಾತಕಗಳು ಕೆಟ್ಟಿರುತ್ತೆ, ಅವ್ರದ್ದು ನೆಗೆಟಿವ್ಗಳು, ಅವ್ರ ಬೇಸಿಕ್ ಪ್ರಾಬ್ಲಮ್ ಇರುತ್ತೆ.
ಹ್ಞೂ
ತುಂಬ ಜನ ಪುರೋಹಿತರು ಹಂಗಂತ ನಾನು ಎಲ್ಲರಿಗೂ ಇದು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಪುರೋಹಿತರು ಕೆಲವರು ತುಂಬ ಚೆನ್ನಾಗಾಗಿರೋರು ಇದ್ದಾರೆ.
ಹ್ಞೂ
ಅವ್ರದ್ದು ಟೈಮು, ಜಾತಕ ಮತ್ತು ಅವ್ರದ್ದು ಮೊಬೈಲ್ number, ವೆಹಿಕಲ್ number ಚೆನ್ನಾಗಿರುತ್ತೆ.
ಹ್ಞೂ
ಕೆಲವೊಬ್ರದ್ದು ಕೆಟ್ಟಿರುತ್ತೆ. ದೇವಸ್ಥಾನದಲ್ಲಿ ಒಳಗಡೆ ಇರೋರಿಗೆ ಒಳ್ಳೇದಾಗಬೇಕಾಗಿತ್ತು, ಆದರೆ ನಮಸ್ಕಾರ ಮಾಡೋರ್ಗೆ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ದೇವ್ರ ಹತ್ರ ಇರೋರಿಗೆ ಕೆಲವ್ರಿಗೆ ಒಂದು ಉನ್ನತ ಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಇದನ್ನ ಯಾಕೆ ಹೇಳಿದೆ ಅಂದರೆ, ನನ್ನ ಹತ್ರ ತುಂಬ ಕೆಲವೊಬ್ಬರು ಪುರೋಹಿತರುಗಳೆಲ್ಲ ಫೋನ್ ಮಾಡಿ, ನನಗೆ ಕುಕ್ಕೆಯಿಂದ ಫೋನ್ ಮಾಡಿದರು.
ಹ್ಞೂ
ತುಂಬ ಜನ ದೇವಸ್ಥಾನದ ಅರ್ಚಕರೆಲ್ಲ ಫೋನ್ ಮಾಡಿ, ನಾವು ಈ ಥರ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದೀವಿ, ಪುರೋಹಿತರಾಗಿದ್ದೀವಿ, ನಮ್ಗೆ ಯಾಕೋ ಒಳ್ಳೇದಾಗ್ತಾ ಇಲ್ಲ, ತುಂಬ homa ಹವನಗಳು, ದಿನಕ್ಕೆ 4-5 homa ಮಾಡ್ತೀವಿ, ತುಂಬ ಜನ ಬಂದು ಪರಿಹಾರ.
ಹ್ಞೂ ಹ್ಞೂ
ಕುಕ್ಕೆಯಲ್ಲಿ ಎಂಥ ದೊಡ್ಡ ದೇವಸ್ಥಾನ ಸರ್, ಇಡೀ ಕರ್ನಾಟಕಕ್ಕೆ number 1.
ಹ್ಞೂ.
ಭಾರತ ದೇಶಕ್ಕೆ number 1. ತುಂಬ ನಮ್ಮ ಬಾಲಿವುಡ್ ಆಕ್ಟರ್ಸ್ಗಳು ಮುಂಬೈ ಎಲ್ಲ ಕಡೆಯಿಂದ ಬಂದು ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆ ಎಲ್ಲ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ದೇವಸ್ಥಾನದಿಂದನೇ ಒಂದು ಅರ್ಚಕರು ಫೋನ್ ಮಾಡಿದ್ರು ನನಗೆ, ನಾನು ಅಲ್ಲೇ ಪೂಜೆ ಮಾಡೋ, ನಂಗೆ ಏನು ಒಳ್ಳೇದಾಗ್ತಾ ಇಲ್ಲ, ತುಂಬ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವಿ, ಹಣಕಾಸಿನ ಅಭಿವೃದ್ಧಿ ಇಲ್ಲ ಅಂತ. ನೋಡಿದ್ರೆ ಅವ್ರ ಬೇಸಿಕ್ ಪ್ರಾಬ್ಲಮ್ ಇದೆ. ಪುರೋಹಿತರಲ್ವಾ, homa ಹವನ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗಬೇಕಾಗಿತ್ತಲ್ವಾ. ಅದು ಆ ಬೇಸಿಕ್ ಪ್ರಾಬ್ಲಮ್ ಕಂಡು ಹಿಡಿದು ಅವ್ರಿಗೆ ಟಾಪ್ ಟು ಬಾಟಮ್ ಚೆಕ್ ಮಾಡಿ ಎಲ್ಲ ಒಂದು ಕಡೆಯಿಂದ ಪರಿಹಾರ ಕೊಟ್ಟ ಮೇಲೆ ಅವ್ರಿಗೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಅವ್ರ ಜೀವನ ಆರೋಗ್ಯಗಳೆಲ್ಲ ಸರಿ ಹೋಗುತ್ತೆ.
ಸೊ ವೀಕ್ಷಕರೇ, ತುಂಬ ವಿಚಿತ್ರವಾಗಿದೆ. ಯಾಕಂದರೆ ಈಗ ರಮೇಶ್ ಅವರು ಹೇಳ್ದಂಗೆ ಈ ಪ್ರಶ್ನೆ ಕಾಮನ್ ಆಗಿ ಎಲ್ಲರಿಗೂ ಈ ಪ್ರಶ್ನೆ ಕಾಣುತ್ತೆ. ಸಮಸ್ಯೆಗಳು ಯಾಕೆ ಇವಾಗ ದೇವ್ರ ಸ್ಥಾನದಲ್ಲೇ ಇರ್ತಾರೆ ರೆಗ್ಯುಲರಾಗಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲ್ಲ, ಯಾರೋ ಅಪರೂಪಕ್ಕೆ ಹೋದಾಗ ಅವ್ರಿಗೆ ಒಳ್ಳೇದಾಗುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ತಲೆಗೆ ಬರುತ್ತೆ. ಸೊ ಅದ್ರ ಹಿಂದೆ ಕೂಡ ಒಂದು ಬೇರೆಯೇ ಅದರದ್ದು ಮೂಲ, ಸಮಸ್ಯೆಗೆ ಏನು ಮೂಲ ಅನ್ನೋದು ಕಾಣಿಸುತ್ತೆ. ಸೊ ಅದನ್ನು ಅವರು ಪತ್ತೆ ಮಾಡಿ ಅದಕ್ಕೆ ಪರಿಹಾರ ಕೊಟ್ಟಾಗ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಇರೋದು. ಸೊ ಈ ಒಂದಷ್ಟು ವಿಚಾರಗಳಲ್ಲಿ ಒಬ್ಬರು ಬಿಸ್ನೆಸ್ ಮ್ಯಾನು ಅವರು ತುಂಬ ಲಾಸ್ ಆಗಿದ್ದವರು ಒಬ್ಬರು ತುಂಬ ಹ್ಯಾಪಿಯಾಗಿ ಮಾತಾಡಿದ್ರು. ಅದು ಬಿಟ್ಟು ಕೂಡ ಕೆಲವೊಂದು ಪಾಯಿಂಟ್ಸ್ಗಳನ್ನ ಅವರು ಒಳ್ಳೆ ಪಾಯಿಂಟ್ಸ್ ಹೇಳಿದ್ದಾರೆ. ಅದನ್ನು ಸೊ ಅನುಮಾನ ಪಟ್ಟೋ ಇಲ್ಲ ಪ್ರಶ್ನೆ ಮಾಡಿ ನೋಡಿದಾಗ ಅದರಲ್ಲಿ ಲಾಜಿಕ್ ಇರುತ್ತೆ. ಸೊ ಈ ಒಂದಷ್ಟು ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇನ್ನು ನೆಕ್ಸ್ಟ್ ಬೇರೆ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.